ತಾರಮ್ಮ ಹಾಗೆ
ಇವನ್ ಪಕ್ಕದಲ್ಲಿ ಇರೋನು ಎಲ್ಲೋದ ನೋಡ್ತಾ ಇದ್ದೆ. ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ಎಲ್ಲ ಇನ್ನು ಎದ್ದಿದ್ದೀರಾ ಮಲಗಿದ್ದೀರಾ ಅಂತ ಅಷ್ಟೇ. ಹೇಗಿದ್ದೀರಾ ಎಲ್ರು? ಆ ಈಗಾಗಲೇ ಬಹಳ ಒಳ್ಳೆಯ ಕಾರ್ಯಕ್ರಮದ ಒಂದು ಓಂಕಾರದ ಮೂಲಕ ಗಣೇಶನ ಸ್ತುತಿ ಮೂಲಕ ಪ್ರಾರಂಭ ಆಯಿತು. ಸಖತ್ತಾಗಿ ಅನ್ನಿಸ್ತು, ಒಂಥರ ಏನೋ ಖುಷಿ ಅನ್ನಿಸ್ತು. ಯಾಕಂದ್ರೆ ಬರೀ ಹೆಣ್ಮಕ್ಳೇ ಸೇರೋದು ಅಂದ್ರೆ ಅದೊಂಥರ ಬಹಳ ಒಂದು ರೀತಿ ಲಕ್ಷ್ಮೀರೆಲ್ಲರೂ ಸೇರಿದ ಹಾಗೆ. ನಾನು ಗಂಧದ ಗುಡಿ ಕಾರ್ಯಕ್ರಮಕ್ಕೆ ಪೀಟರ್ ಅವರ ಕಾರ್ಯಕ್ರಮಕ್ಕೆ ಹೋದಾಗ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗಿತ್ತು. ತುಂಬ ಚೆನ್ನಾಗಿ ನಡ್ಸ್ಕೊಂಡ್ರು, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಸಂಜಯ್ ಗೌಡ್ರು ಬಂದಿದ್ದಾರೆ ಆ ಆ ಫಂಕ್ಷನ್ಗೆ. ಎಷ್ಟು ಚೆನ್ನಾಗಿತ್ತು ಅಲ್ವಾ ಗೌಡ್ರೆ, ತುಂಬ ಚೆನ್ನಾಗಿತ್ತು ಆ ಕಾರ್ಯಕ್ರಮ. ಅದಾದಮೇಲೆ ಪೀಟರ್ ನಮ್ಮ ಒಂದು ಕ್ಲೂ ಹೇಳಬೇಕು ನಿಮ್ಗೆಲ್ರಿಗೂ. ನನ್ನ ಮನೆಯಲ್ಲಿ ಡಾಕ್ಟ್ರೇಟ್ ಬಂದಾಗ ಬರೀ ಹೆಣ್ಮಕ್ಳನ್ನೇ ಸೇರಿಸಿ ಒಂದು ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ದೆ ನಾನು. ಅದು ಇವನಿಗೆ ಭಾಳ ಸ್ಫೂರ್ತಿಗೆ ತಂದುಕೊಟ್ಟು, ತಾರಮ್ಮ ಹೆಣ್ಮಕ್ಳನ್ನೇ ಸೇರಿಸ್ಕೊಂಡು ಏನಾದ್ರು ಮಾಡೋಣ ತಾರಮ್ಮ, ನೀವೆಲ್ಲ ಎಷ್ಟು ಚೆನ್ನಾಗಿದ್ರಿ ತಾರಮ್ಮ ಮನೆಯಲ್ಲಿ ಅಂತ ಶುರು ಮಾಡ್ದ. ಏನು ಮಾಡ್ತೀಯೋ, ಒಂದು ಸಿನಿಮಾ ತೆಗೆದುಬಿಡು ಬೆಸ್ಟು, ಇಲ್ಲೂ ರಿಲೀಸ್ ಮಾಡೋಣ ಅಲ್ಲೂ ರಿಲೀಸ್ ಮಾಡೋಣ, ಎಲ್ಲ ಹೆಣ್ಮಕ್ಳೇ ಇರೋಣ, ಟೆಕ್ನಿಷಿಯನಿಂದ ಹಿಡಿದು ಆರ್ಟಿಸ್ಟಿಂದ ಎಲ್ಲ ಬರೀ ಹೆಣ್ಮಕ್ಳೇ ಅಂತ ಹೇಳಿದೆ ನಾನು. ಅಯ್ಯೋ ಸಿನಿಮಾ ಎಲ್ಲ ತೆಗಿಯೋಷ್ಟೆಲ್ಲ ನನಗೆ ಶಕ್ತಿ ಇಲ್ಲ ತಾರಮ್ಮ, ಬೇರೆ ಏನಾದರೂ ಮಾಡೋಣ ಅಂತ. ಈ ಥರ ಒಂದು ಸೃಷ್ಟಿಯಾಗಿದ್ದ ಒಂದು ಕಾರ್ಯಕ್ರಮ ಇದು. ಅದಕ್ಕೆ ತುಂಬ ತುಂಬ ಖುಷಿ ಅನಿಸುತ್ತೆ ನನಗೆ. ಇದ್ರ ಬಗ್ಗೆ ಎಲ್ಲೋ ಒಂದು ಕಡೆ ಏನೋ ಒಂದು ಸ್ಫೂರ್ತಿ ಸಿಕ್ಕಿದೆ ಅಂತ ಹೇಳಿ. ಅದಾದಮೇಲೆ ಇಲ್ಲಿಗೆ ಬಂದಮೇಲೆ ತಿರ್ಗಾ ಯಾರ್ಯಾರು ಏನು ಹೇಗೆ ಅಂತಂದಾಗ, ಮೊದಲನೇದಾಗಿ ಎಲ್ಲ ಹಿರಿಯ ಕಲಾವಿದರ ಹೆಸರಿನಲ್ಲಿ ಒಂದು ಟೀಮನ್ನು ಮಾಡ್ತೀವಿ ಅಂತ ಹೊರಟಾಗ ಸಖತ್ ಖುಷಿ ಅನ್ನಿಸ್ತು ಇನ್ನೊಂದ್ಸತಿ. ನಿಜವಾಗ್ಲೂ ಶ್ರುತಿ ಇವರೆಲ್ಲರೂ ಹೇಳ್ದಾಗೆ ಪಾರ್ವತಮ್ಮ ಅವರು ಬಂದಾಗ ಬಾ ಏನ್ರಿ ಆ ಹೆಣ್ಮಗಳು ಸಾಧನೆ ಮಾಡ್ದಿರೋದು ಇಲ್ಲದೆ ಏನಾದರೂ ಇದೆಯಾ ಚಿತ್ರರಂಗದಲ್ಲಿ? ಎಲ್ಲ ರೀತಿ ಸಾಧನೆ ಮಾಡಿಬಿಟ್ಟಿದ್ದಾರೆ ರೀ. ಅವರಿಂದ ಎಷ್ಟು ಟೆಕ್ನಿಷಿಯನ್ಸ್, ಎಷ್ಟು ಆರ್ಟಿಸ್ಟು, ಎಷ್ಟು ಹೀರೋಯಿನ್ಸು, ಎಷ್ಟು ಅವರ ಅವರ ಸಂಸ್ಥೆಯಿಂದ ಎಷ್ಟು ಸಿನಿಮಾಗಳು ನಮಗೆ kannada ಚಿತ್ರರಂಗಕ್ಕೆ ದೊಡ್ಡ ಒಂದು ಶ್ರೀಮಂತಗೊಳಿಸ್ತು ಅಂತ. ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರಂತ ಮೇರು ಪರ್ವತವನ್ನು ನಿಜವಾಗ್ಲೂ ಆಳಿದಂಥ ಏಕೈಕ ಮಹಿಳೆ ನಮ್ಮ kannada ಚಿತ್ರರಂಗದಲ್ಲಿ ಅಂದರೆ ಅದು ಪಾರ್ವತಮ್ಮ ರಾಜ್ಕುಮಾರ್ ಅವರು. ಆ ಆ ತಾಯಿಯ ಹೆಸರಿನಿಂದ ಹಿಡಿದು ಎಲ್ಲ ಕಲಾವಿದೆಯರನ್ನ ನೋಡ್ತಿದ್ದಾಗ ಪಾ ಅಯ್ಯೋ ಅನ್ನಿಸ್ತಾ ಇತ್ತು. ಆ ಡ್ಯಾನ್ಸರ್ಸ್ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂದರೆ ನನಗೆ ಯಪ್ಪ ಅಂತ ಅನಿಸ್ಬಿಡ್ತು. ನಾನು ಸಂಜಯ್ ಗೌಡ್ರು ಇಬ್ಬರು ಎದ್ದು ನಿಂತ್ಕೊಂಡು ಕ ಚಪ್ಪಾಳೆ ಹೊಡೆದ್ವಿ ಅದಕ್ಕೆ. ಈ ಥರದ ಒಂದು ರೋಮಾಂಚನಕರ ಸೃಷ್ಟಿಗಳು ಮಾಡ್ತಾ ಹಾಗೆ ಅಪ್ಪಿ ನೀನು ತುಂಬ ಚೆನ್ನಾಗಿ ಮಾತಾಡಿದೆ.
ಬರೀ ಆ ಸಿನಿಮಾದಿಂದ ಬರೀ ಆಟ ಆಡೋದಷ್ಟೇ ಅಲ್ಲ, ಎಲ್ಲರೂ ಸೇರೋದು ಬಹಳ ಮುಖ್ಯ. ಅದ್ರ ಜೊತೆಗೆ ಇವನ ಉದ್ದೇಶ ಇದೆಯಲ್ಲ, ಪೀಟರ್ ಬರೀ ಕಾರ್ಯಕ್ರಮಗಳನ್ನ ಮಾಡೋದು ಅಥವಾ ಅವಾರ್ಡ್ಗಳನ್ನ ಕೊಡೋದು, ಸುಮ್ಮನೆ ಒಂದು ಇದನ್ನ ಸೇರಿಸೋದಲ್ಲ. ಅವನು kannada ಸಿನಿಮಾಗಳನ್ನ ಯು ಎ ಇನ ಪ್ರತಿಯೊಬ್ಬ ಕನ್ನಡಿಗರಿಗೂ ಅದು ಮುಟ್ಬೇಕು, ಸೇರ್ಬೇಕು, ಅವರೆಲ್ಲ ಬರಬೇಕು ಅಂತ ಹೇಳಿ ಕಷ್ಟಪಟ್ಟು ಮಾಡ್ತಾನೆ. ಆ ರೀತಿಯಲ್ಲಿ ಹಲವಾರು ಸಿನಿಮಾಗಳನ್ನ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದಾನೆ, ತಗೊಂಡೋಗಿದ್ದಾನೆ, ತೋರಿಸಿದ್ದಾನೆ. ಹಲವಾರು ಕಲಾವಿದರನ್ನ, ಟೆಕ್ನಿಷಿಯನ್ನ ಅಲ್ಲಿ ಕರ್ಕೊಂಡೋಗಿ ಸನ್ಮಾನಗಳನ್ನು ಮಾಡಿ ಅವರನ್ನು ಕೂಡ ಪರಿಚಯ ಮಾಡಿಕೊಟ್ಟಿದ್ದಾನೆ. ಈ ಉದ್ದೇಶದ, ಯಾಕಂದ್ರೆ ನಮಗೆಲ್ಲರಿಗೂ ಮೂಲ ಏನಪ್ಪಾ ಅಂದ್ರೆ ಸಿನಿಮಾ. ನಾವ್ಯಾರು ಆಟಗಾರರಲ್ಲ ಅಥವಾ ಬೇರೆ ಏನು ನಮ್ಗೆ ಗೊತ್ತಿಲ್ಲ. ಸಿನಿಮಾ ಬಿಟ್ಟರೆ ನಮ್ಗೆ ಯಾರಿಗೂ ಏನು ಗೊತ್ತಿಲ್ಲ. ಬಹುಶಃ ನಾವು ಯಾರು ಕೂಡ ಕ್ರಿಕೆಟ್ ನಾನಂತೂ ಆಡಿಲ್ಲ ಕಣಪ್ಪ. ನೀನೇನು ಆಡ್ತೀಯ ಅಂತ ಏನಾದ್ರು ಕೇಳಿದ್ರೆ ಗೇಮ್ ಚೇಂಜರು, ಆಲ್ರೌಂಡರು ಏನೋ ಒಂದು ಹೇಳ್ತೀನಿ ಸುಮ್ಮನೆ ಹೆಸರಿಗೆ.
ಏನೋ ಒಂದು ಆಲ್ರೌಂಡರ್ ಅಂತ ಹೇಳ್ತಾರಂತೆ. ಇದಕ್ಕೆ ತಾರಮ್ಮ
ಇನ್ನೇನು ಮತ್ತೆ ನನಗೆ ಇಲ್ಲ ಇಲ್ಲ ನನಗೆ ಅಂದರೆ ನೀನು ಆಡು ಅಂತಂದ್ರೆ ನಂಗೆ ನಿಜವಾಗ್ಲೂ ಬರಲ್ಲ ನಮಗೆ. ನನ್ನ ಮಗ ಸ್ವಲ್ಪ ದೊಡ್ಡವನಾಗಿದ್ರೆ ಅವನ್ನ ಕಳಿಸ್ಬಿಡ್ತಿದ್ದೆ ನಾನು. ಏನು ಮಾಡೋದು, ಬರೀ ಹೆಣ್ಮಕ್ಳೇ ಆದ್ರಿಂದ ಸರ್ ಇವ್ರು ಮೂರು ಜನಕ್ಕೂ ಹೆಣ್ಮಕ್ಳೇನೆ. ಆದರೆ ಇವ್ರು ಹೆಣ್ ಹೆಣ್ಮಕ್ಳೆಲ್ಲ ಇದ್ದಾರೆ. ಅಯ್ಯೋ, ನಾ ನಾವು ಪ್ರಿಯಾಂಕ ನಿಮ್ಗೆ ಗಂಡು ಮಗನೂ ಇದ್ದಾನೆ, ಆದರೆ ಅದನ್ನೇನೋ ಆಡಿಸ್ಬಿಡ್ತಾ ಇದ್ದೆ ನಾವು, ಬಿಟ್ಬಿಡಿ ಅಲ್ವಾ? ಸರಿ.
ನೋಡಿ ಎಂತ ಮಾತು ಹೇಳಿದ್ರು ಸಂಜಯ್ ಗೌಡ್ರು, ಆಡೋರೆಲ್ಲ ನಿಮ್ಮ ಹೆಣ್ಮಕ್ಳೇ ಅಂದ್ರು.
ಇನ್ನೊಂದು ಗೊತ್ತಾ, ಇನ್ನೊಂದು ಗೊತ್ತೇನು, ಆರ್ ಸಿ ಬಿ ಗೆದ್ದೇ ಇರ್ಲಿಲ್ಲ ಕಣ್ರಿ ಒಂದು ಮ್ಯಾಚನು.
ಏ
ಒಂದು ಸತಿ ಹೆಣ್ಮಕ್ಳ ಟೀಮ್ ಗೆಲ್ತು ಕಣ್ರಿ, ತಗೊಳ್ಳಿ ಆಮೇಲೆ ಆರ್ ಸಿ ಬಿ. ಅದಕ್ಕೆ ನಾವೇನು ನಾವ್ ಯಾವುದಕ್ಕಿಂತ ಕಮ್ಮಿ, ಯಾವುದಕ್ಕೂ ಕಮ್ಮಿ ಇಲ್ಲ. ಬೇಕಾದ್ರೆ ಆ ಬಾಯಲ್ಲೇನೆ ಎಲ್ಲ ಕ್ರಿಕೆಟು ಆಡಿ ಹಂಗೆ ಹೋಗ್ತೀವಿ. ಆಮೇಲೆ ಇನ್ನೊಂದು ವಿಶೇಷ ಸುದ್ದಿ ಹೇಳಬೇಕು, ಯಶೋಧ ಅಂಡ್ ಮಂಗಳ, ನೀವೆಲ್ಲರೂ ಯಾರ್ಯಾರಿದ್ದೀರಿ, ಎಲ್ಲರೂ, ದೀಪಿಕಾ ಎಲ್ಲರೂ ಇದ್ದೀರಿ. ಒಂದು ವಿಶೇಷವಾದ ಸುದ್ದಿ ಕೊಟ್ಟಿದ್ದಾರೆ ಪೀಟರ್ ಅವರು. ಹೆಣ್ಮಕ್ಳ ಕಲಾವಿದರ ಟೀಮಲ್ಲಿ kannada ಚಿತ್ರರಂಗದ ಈ ಮಹಿಳಾ ವರದಿಗಾರರು, ಅದು ಪತ್ರಿಕಾ ವರದಿಗಾರರೇ ಆಗಿರಲಿ ಅಥವಾ ಮಾಧ್ಯಮದ ವರದಿಗಾರರೇ ಆಗಿರಲಿ, ಅವರು ಕೂಡ ಟೀಮಲ್ಲಿ ಇರ್ತಾರೆ, ಅವ್ರಿಗೂ ಕೂಡ ಒಂದು ಅವಕಾಶ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಪುರುಷರು ಬರ್ಬೋದು ಚಪ್ಪಾಳೆ ತಟ್ಟಕ್ಕೆ ಅಥವಾ ಹುರಿದುಂಬಿಸಕ್ಕೆ ಅಥವಾ ಚಿಯರ್ ಬಾಯ್ಸ್ ಆಗ್ಬೋದು.
ಕನ್ Congratulation sister, congratulation.
ಅಲ್ಲ, ಚಿಯರ್ ಬಾಯ್ಸ್ ಥರ ಆಗ್ಬೋದು ಕಣ್ರು. ಪ್ರಾಕ್ಟೀಸ್ ಬೇಡ, ದಯವಿಟ್ಟು ಬೇಡ. ಸೊ ಎಲ್ಲರೂ ಸೇರೋಣ. I think June twenty first twenty second plan ಮಾಡ್ತಿದ್ದಾರೆ. ಆ ಇನ್ನೊಂದು ಅನೌನ್ಸ್, ಹಾಂ ಮತ್ತೆ ಇನ್ನೊಂದು ಟೀ ಟೀಮ್ ಕ್ಯಾಪ್ಟನ್ಸು ಅದು ಇಲ್ಲ, ಅದಕ್ಕೆಲ್ಲ ನಾವೇನು ಬೇಡ ಬೇಡ ಬೇಡ. ಹಾಂ thanks. ಆಮೇಲೆ ಅದೇನೋ ಡ್ರೆಸ್ಸು ಯೂನಿಫಾರ್ಮು ಅದೆಲ್ಲ ಒಂದೊಂದು ಇವೆಂಟ್ ಮಾಡ್ತಾರೆ. ಅದಾದಮೇಲೆ ಈ ಅಲ್ಲಿ ನಿಜವಾದ ಮ್ಯಾಚ್ ನಡೆಯುತ್ತೆ. ಮೊದಲನೇದಾಗಿ ಸರ್ವಣ ಅಣ್ಣ ತುಂಬ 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 thanks. ಅವ್ನು ಸುಮ್ಮನೆ ನಿಮ್ಮ ಕಾಲು ಎಳಿತಾ ಇದ್ದ, ದುಡ್ಡು ಕೊಡಿ ದುಡ್ಡು ಕೊಡಿ ಹಂಗೆ ಹಿಂಗೆ.
ಏ ಇಲ್ಲ, ನಿಜ ಸತ್ಯವಾಗ್ಲು ನಾನು ಇದುವರೆಗೂ ಯಾವ ಕಾರ್ಯಕ್ರಮ ನಿರೂಪಣೆ ಮಾಡಿದ್ದೀನಿ ಎಲ್ಲದರಲ್ಲೂ ಸರ್ ಬಂದಿದ್ದಾರೆ, ಎಲ್ಲ ವಿನ್ನರ್ಗೂ ಅವರೇ ಅನೌನ್ಸ್ ಮಾಡಿರೋದು.
ನಿನಗೇನು ಐದು ಟೀಮು ಓನರ್ ಅವರೇ ಕಣೋ, ಅದ್ರ ಮೇಲೆ ಬೇರೆ ಹತ್ತು ಲಕ್ಷ ಕೇಳಿದೆ ನೀನು
ಈ ಆಟಕ್ಕೆ ನಾನಿಲ್ಲ ಬಿಡಿ, ನಿಮ್ದು ದೊಡ್ಡದು ಸರ್ ಮನ್ಸು.
ಅಪ್ಪ. ಅದಾದ್ಮೇಲೆ ನರಸಿಂಹಣ್ಣ, ಅಣ್ಣ ಅಣ್ಣ ಹಾ ಅಣ್ಣ ಬರೀ ಘೋಷಣೆ ತಾನೆ ಕೊಟ್ರಾ?
ಸದ್ಯ ಮೈಕ್ ಇಲ್ಲ, ಸುಮ್ಮನೆ ಮೈಕ್ ಇಲ್ಲ ಅವ್ರಿಗೆ, ಸುಮ್ಮನಿರಿ ಹೆಂಗೋ ಹೇಳ್ಬಿಟ್ಟು ಏನೋ ಮೇಂಟೈನ್ ಮಾಡಿದೆ.
ಕೊಟ್ಬಿಟ್ರಾ? ಏ ನೋಡ್ರಪ್ಪ ಮಾಧ್ಯಮದವರೇ, ನೋಡಿ ಹೆಂಗ್ ಇಸ್ಕ. ಅಯ್ಯೋ
ಸರ್ದು ಊಟ ಟೈಮ್ ಆಯ್ತಲ್ಲ.
ಏ ಇದು ಗೊತ್ತೇ ಇದು ಗೊತ್ತಿಲ್ಲ ಅಣ್ಣ ನಮ್ಗೆ. ಆಮೇಲೆ ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ನರಸಿಂಹಣ್ಣ, ಆ ನರಸಿಂಹಣ್ಣಂಗೆ ಕೆಲಸ ಮಾಡೋದು ಗೊತ್ತು, ಮಾತಾಡೋದು ಗೊತ್ತಿಲ್ಲ, ಹೆಂಗೋ ಮಾತಾಡ್ಬಿಟ್ಟ ಇಲ್ಲಿ. ಬಲೆ ಖುಷಿ ಆಯ್ತು ಅಣ್ಣ ನೀವು ಮಾತಾಡಿದ್ದು ಎಲ್ಲಾನು. ಆಮೇಲೆ ಸಖತ್ ಖುಷಿ ಆಯ್ತು ಸೀನಣ್ಣ, ನಿಮ್ಮಿಬ್ಬರಿಗೂ ತುಂಬಾ ತುಂಬಾ thanks. ಆಮೇಲೆ ಯಶಸ್ವಿ ನಿರ್ಮಾಪಕ ಅಲ್ವೇನೋ? ಹಾ ಅಲ್ಲ ಅಲ್ಲಿ ಫುಲ್ ಫುಲ್ ನಗ್ತಾವ್ ನೋಡು ನವರಸನ್
ಯಾರು ಹೇಳಿ? ಸಂಜಯ್ ಅವರಾ? ಹೌದೌದು ಹೌದು,
ಅಲ್ವಾ? ಈ ವರ್ಷದ ಈ ತಿಂಗಳಿನ ಹಾ ಅವರಿಗೂ ಕೂಡ ತುಂಬಾ ತುಂಬಾ thanks.
I T ದಣಿ.
Of course kabaddi, ಹೌದು ಹೌದು ಹೌದಾ? ನಮ್ಮನ್ನ ಯಾರು ಕರೆದಿಲ್ಲ ಅಣ್ಣ, ಅದಕ್ಕೆ ನಮ್ಗೆ ಗೊತ್ತಿಲ್ಲ.
ಇಲ್ಲ, ಅವರೇ ಆಡ್ತಾ ಇದ್ರು.
ಹೌದೇ
ಅಂದ್ರೆ ಇದು
ಹೌದೇನು ನೀನು ಆಡ್ದೇನು? ಗೌಡ್ರೆ ತುಂಬ thanks. ಯಾವಾಗಲೂ ನಗ್ನಗ್ತಾ ಪಾಸಿಟಿವ್ ಆಗಿದ್ದು ಎಲ್ಲ ಕೆಲಸಗಳಿಗೂ ನಾನಿದ್ದೀನಿ, ನೀವು ಮುಂದುವರಿಯಿರಿ ಅಂತ ಒಂದು ದೊಡ್ಡ ಶಕ್ತಿಯಾಗಿ ನಿಲ್ಲುವಂಥ ನಿಮಗೆ ತುಂಬ ತುಂಬ thanks. ಅಪ್ಪ ಶೆಟ್ರೆ, ಎಂಥ ಸಿಂಪಲ್ ಆಗಿ ಬಂದಿದ್ದೀರಿ ಅಂತ ಅಂದರೆ, ಯಾವಾಗಲೂ ಯಾ ತುಂಬ ಸಿಂಪಲ್ ಆಗಿ ಇನ್ನು ಇರೋರು ತುಂಬ ದೊಡ್ಡದಾಗಿ ಗೆಲ್ತಾರಂತೆ. ಅದು ಭಾಳ ಖುಷಿ ಅನ್ನಿಸ್ತು ನೀವು ಬಂದಿದ್ದು, ನೀವು ಮಾತಾಡಿದ್ದು ಅದೆಲ್ಲನೂ. ಒಂದು ದೊಡ್ಡ ಶಕ್ತಿಯಾಗಿ ನಿಂತ್ರಿ ನೀವು ಮುಂದೆ ಕೂತಿರೋ ಎಲ್ಲರೂ. ಆಮೇಲೆ ಅಪ್ಪ ನಿನ್ನ ಹೆಸರು ಇದೇನೋ ತಿದ್ದಿದ್ದೆ ಕಣೋ, ಇವನು ಏನು ಹೇಳ್ದೆ ಅವ್ರ ಹೆಸರನ್ನ? ಆ ಅಲ್ಲ ಇನ್ನೊಂದು ಏನೋ ಹೆಸರು ಇತ್ತಲ್ಲ ಅದೇ ಹೇಳ್ಬಿಡು, ಇದು ಬರಲ್ಲ ಬಾಯಿಗೆ.
ಇಲ್ಲ, ಅದೇ
ಲಚ್ಚು ಲಚ್ಚು ಅಂತ ಏನೋ ಒಂದು ಏನೋ ಹೇಳ್ತಾರಲ್ಲ,
ಲಚ್ಚು ಲಾಲ್, ಲಚ್ಚು ಲಾಲ್,
ಲಚ್ಚು ಲಾಲ್,
ಲಂಜು ಲಾಲ್, ಎಸ್, ರಚ್ಚು ಲಾಲ್, ಲಚ್ಚು ಲಾಲ್,
ಲಂಚುನಾ ಲಂಚು ಲಾಲ್ ಅಪ್ಪಿ,
ಮಿಸ್ಟರ್ ಲಾಲ್ ಬೆಸ್ಟ್ ಇದು.
ಆ ಮಿಸ್ಟರ್ ಲಾಲ್ ಬೆಸ್ಟ್. ಆಮೇಲೆ ಏನೇನೋ ಆಗ್ಬಿಟ್ಟೆ ಹೆಸರು ಸರಿ ಇರಲ್ಲ.
ಮಿಸ್ಟರ್ ಲಾಲ್ ಅಂದ್ರೆ ಆಮೇಲೆ ಮಮ್ಮೂಟಿ ಅನ್ಕೊಂಡ್ಬಿಟ್ಟೆ, ಲಾಲೆ ಅಂತ.
ಇಲ್ಲ, ನೀನು ಭಾಳ ಚೆನ್ನಾಗಿ ಮಾತಾಡಿದೆ ಅಪ್ಪ. ನೀನು ಬಂದು ಇಲ್ಲಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರಿ ಅಪ್ಪ. ನೀವು ದುಬೈಯಲ್ಲೇ ಇದ್ದು kannada ಸಿನಿಮಾಗಳನ್ನು ಮಾಡ್ತಿದ್ದೀನಿ, ಪ್ರೊಡ್ಯೂಸ್ ಮಾಡ್ತಿದ್ದೀನಿ ಅಂದ್ರಿ. ಇಲ್ಲೇ ಇರೋದು, ಆದರೆ ದುಬೈಯಲ್ಲಿ ಅಲ್ಲಿ. ಬಟ್ ದೊಡ್ಡ ಶಕ್ತಿಯಾಗಿ ನೀವೆಲ್ಲರೂ ಹಿಂದೆ ನಿಂತಿದ್ದೀರಿ. ಆದರೆ ಹಿಂದೆ ಇದ್ರ ಹಿಂದೆ ನನಗನ್ಸೋದು, ನೀವು ಏನಾದರೂ ಮನ್ಸು ಮಾಡಿದ್ರೆ ಅಫ್ಕೋರ್ಸ್ ಇದು ದೊಡ್ಡ ಸಕ್ಸಸ್ ಆದರೆ ಅಫ್ಕೋರ್ಸ್ ಇಲ್ಲಿ ಯಾರು ಒಂದು ರೂಪಾಯಿನೂ ಇಸ್ಕೊಳ್ದೆ ನಾವೆಲ್ಲರೂ ನಿಮಗೆ ನಿಮ್ಮ ಬಂದು ಕೆಲಸ ಮಾಡ್ತಿದ್ದೀವಿ. ಅದರಿಂದ ಇದರಲ್ಲಿ ಏನಾದರೂ ಸಕ್ಸಸ್ ಆಗಿ ಯಶಸ್ಸಾದರೆ ಆ ದುಡ್ಡನ್ನು ಯಾರಾದರೂ ಕಲಾವಿದೆಯರು, ನಮ್ಮ kannada ಚಿತ್ರರಂಗದ ಕಲಾವಿದೆಯರು ತುಂಬ ಸಂಕಷ್ಟದಲ್ಲಿದ್ದರೆ ಅವರಿಗೆ ಸಹಾಯ ಮಾಡುವಂಥದ್ದು ಈ ಈ ಸಂಸ್ಥೆಯಿಂದ ಆಗಬೇಕು ಅಂತ ನಾನು ಮನಸಾರೆ ಕೇಳ್ಕೊಳ್ತೀನಿ.
ಅದಕ್ಕೆ ನಾವು ಕೂಡ ಕೈ ಜೋಡಿಸಿದ್ರೆ ಖಂಡಿತವಾಗ್ಲೂ ನಾವು ಕೈ ಜೋಡಿಸ್ತೇವೆ. ಆ, ಮತ್ತೆ ಮಾಧ್ಯಮ ಮಿತ್ರರು ಎಲ್ಲರಿಗೂ ಕೂಡ ಪಾಪ ತುಂಬ ಸೈಲೆಂಟ್ ಆಗಿದ್ದೀರಿ. ಯಾಕಂದರೆ ಮೂರು ಮೂರು ನಾಲ್ಕು ನಾಲ್ಕು ಪ್ರೆಸ್ ಮೀಟ್ಗಳನ್ನು ಮುಗಿಸ್ಕೊಂಡು ಬಂದು, ಮೂರು ಪ್ರೆಸ್ ಮೀಟ್, ಇದು ನಾಲ್ಕನೇದಾ? ನಾ ಇದೇ ಮೂರನೇದಾ? ಆದರೆ ತಮಾಷೆ ಅಂತ ಗೊತ್ತೇನೋ, ನಿಮಗೆ ಎಲ್ರಿಗಿಂತ ಮುಂಚೆ ನಾವು ಬಂದಿದ್ವಿ, ನೀವು ಲೇಟಾಗಿ ಬಂದಿದ್ರಿ. ಆ ಪ್ರೆಸ್ ಅವ್ರು ಮೂರು ಅಲ್ಲ, ಏನೇ anyway thank you all super star of press, ಎಲ್ಲ ಮೀಡಿಯಾದೆಲ್ಲರಿಗೂ, ಆ್ಯಂಡ್ ಕಾರ್ತಿಕ್ ಆ್ಯಂಡ್ ಇಡೀ ಟೀಮ್ ಆ್ಯಂಡ್ ಹರೀಶ ಪ್ಲೀಸ್ ಬಾ ಮೇಲೆ ಬಾರು, ಪರವಾಗಿಲ್ಲ, ಪಿ ಆರ್ ಬಾ ಸರ್. ಓ, ಆಮೇಲೆ ನಿಮಗೆ ಸಪ್ರೇಟ್ ಎಂಟ್ರಿ ಇದೆಯಾ? ಆಮೇಲೆ ಪ್ರೆಸ್ ಅವ್ರು ಇರಲ್ಲ ಕಣೋ, ಸರಿ ಬಿಡು ಸರ್. ಎಲ್ಲರಿಗೂ ಎಲ್ಲರಿಗೂ ಮತ್ತೊಮ್ಮೆ ನಾನು ಎಲ್ಲ ಗೆಳತಿಯರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ತುಂಬ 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 thanks. And ಈ ಈ ದುಮ್ ಈ ಸಮ್ ಇದು ದೊಡ್ಡ ಯಶಸ್ಸಾಗಲಿ ದುಬೈಯಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲೆಲ್ಲರೂ ಅಲ್ಲೆಲ್ಲ ಕರ್ಕೊಂಡೋಗಿ, ನಿನಗೆ ಹೇಳ್ತಾ ಇರೋದು, ಎಲ್ಲ ಕರ್ಕೊಂಡೋಗಿ ನಮ್ಮ ಹೆಣ್ಮಕ್ಳ ಜೊತೆ ಕ್ರಿಕೆಟ್ ಗಿಕೆಟ್ ಎಲ್ಲ ಆಡಿಸು. ಏನು ಕೇಕು ಬರ್ತಡೆಯಾ?
ಇಲ್ಲ, S W C L launch celebration.
ಆ ಲಾಂಚ್ಗ, ಓಕೆ ಸರಿ ಸರಿ, ಓಕೆ, ಆಲ್ the best ಕಣ, ಮುಗೀತು ಕಣ.
Thank you. ಒಳ್ಳೆ ಜೋರಾದ ಚಪ್ಪಾಳೆ ಸೆಂಟ್ರಲ್ ಲೇಡಿ. ದಯವಿಟ್ಟು ಕಾರ್ಯಕ್ರಮದ ಮುಖ್ಯ ಅಧ್ಯಕ್ಷರಾದಂಥ.